National Campaign Committee for Central Legislation for Construction Labour N C C L ಅದ ಮೂಲಕ ಎರಡು ಸಾವಿರ ಆರನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು public interest litigation P I L file ಮಾಡಿದ್ದೀವಿ. ಏನು ಫೈಲ್ ಮಾಡಿದ್ವಿ ಅಂದರೆ, ಕಾನೂನು ಬಂದು ಹತ್ತು ವರ್ಷ ಆಗ್ತದೆ. ಈ ದೇಶದ ಕಟ್ತಾ ಇರುವ, ದೇಶದ ಬೆಳವಣಿಗೆಗಾಗಿ ದುಡಿತಾ ಇರುವ ಕಟ್ಟಡ ಕಾರ್ಮಿಕರ ಕಾನೂನು ಯಾವ ಸರ್ಕಾರನೂ ಜಾರಿಗೆ ತಗೊಂಡು ಬಂದಿಲ್ಲ, ಸ್ಟೇಟ್ ರೂಲ್ಸ್ನ ಫ್ರೇಮ್ ಮಾಡಿಲ್ಲ. ಅವರು ಹೇಳ್ತಾರ, ನಮ್ಮ ಕಾನೂನು ಇಂಟ್ರೊಡ್ಯೂಸ್ ಮಾಡಿದರು. ಆಮೇಲೆ ಇಡೀ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಫಸ್ಟ್ ಟೈಮು ನಾನ್ನೂರ ಐವತ್ತು ಕೋಟಿ ರೂಪಾಯಿ ಪ್ಲಾನಿಂಗ್ ಕಮಿಷನ್, ಆವಾಗ ಪ್ಲಾನಿಂಗ್ ಕಮಿಷನ್ ಇತ್ತು, ಇವಾಗ ಇಲ್ಲ. ಆ ಪ್ಲಾನಿಂಗ್ ಕಮಿಷನ್ದು ಡೈರೆಕ್ಟ್ ಸೆಂಟ್ರಲ್ ಬಜೆಟು ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಅಲಾಟ್ ಮಾಡಿದರು. ಆಮೇಲೆ ಸ್ಟೇಟ್ ಲೆವೆಲ್ನಲ್ಲಿ ಬಜೆಟ್ನು ಮಹಿಳೆಯರ ಮ- ಬಡ ಮಹಿಳೆಯರ ಅಭಿವೃದ್ಧಿಗೋಸ್ಕರ ಬಜೆಟ್ನು ಮಾಡಿದರು. ಈ ಥರ ಹಲವಾರು ಹೋರಾಟಗಳು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತಾರು ಇಸ್ವಿನಲ್ಲಿ ಕಾನೂನು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕಟ್ಟಡ ಕಾರ್ಮಿಕರ ಹಣವನ್ನು ದೋಚಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಡ ಬಡವರ ಮೇಲೆ ಕಣ್ಣು ಹಾಕಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಸ- ಧಿಕ್ಕಾರ. ಕಾರ್ಮಿಕರಿಗೆ ಹೊಂಚು ಹಾಕುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಿಒಸಿಡಬ್ಲ್ಯೂ ಉಳಿಸಿ, ಉಳಿಸಿ. ಪಿಒಸಿಡಬ್ಲ್ಯೂ ಕಾನೂನು ಉಳಿಸಿ. ಪಿಒಸಿಡಬ್ಲ್ಯೂ ಕಾನೂನನ್ನು ಉಳಿಸಿ. ಇನ್ಕಿಲಾಬ್! ಇನ್ಕಿಲಾಬ್! ಬೇಕೇ ಬೇಕು. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ ಒಂದಾಗಿ.
ಡಾಕ್ಟರ್ ರೂತ್ ಮನೋರಮಾ, ನಾನು N C L vice president. ಈ ಕಟ್ಟಡ ಕಾರ್ಮಿಕರನ್ನ ಆರ್ಗನೈಸ್ ಮಾಡುವುದಕ್ಕೆ ತುಂಬ ಹೋರಾಟ ಮಾಡಿದ್ದೀನಿ. ನಲವತ್ತು ವರ್ಷ ಹೋರಾಟ. ಈ ನಲ ನಲವತ್ತು ವರ್ಷ ಹೋರಾಟ ಪ್ರತಿಫಲವಾಗಿ ನಮಗಂತ ಎರಡು ಕಾನೂನುಗಳು ಬಂದಿದೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೂತ್ಕೊಂಡು ಕಾನೂನು ತೆಗೆದು ಬಿಡ್ತಾರೆ. ಆ ತೆಗೆದಿದ್ದಾರೆ ಅಂತ ಒಂದು ವದಂತಿ ಬಂದಿದೆ ನಮಗೆ. ಆಲ್ರೆಡಿ ಆಲ್ರೆಡಿ ತೆಗೆದು ಬಿಟ್ಟಿದ್ದಾರೆ, ನಂಬರ್ ನಂಬರ್ ಒನ್. ಸೊ ನಾವೇನು ಹೇಳ್ತಾ ಇದೀವಿ, ನಮಗಿರುವ ಕಾನೂನು ನೀವು ತೆಗಿಯಕ್ಕೆ ನೀನು ಯಾರು? ಮರ್ಯಾದೆಯಾಗಿ ತಿರ್ಗಾ ನಮಗೆ ಕೊಡಿ ಅಂತ ಹೇಳ್ತಾ ಇದೀವಿ. ಈ ಥರನೇ ಕೇಳ್ತಾ ಇದ್ವಿ. You have to return back our two bills so that two legislations. ಒಂದು. ಎರಡನೇದು, ನಮ್ಮ ಕಾನೂನು ಪರವಾಗಿ ಬರುವ ಹಣ ಕಟ್ಟಡ ಕಾರ್ಮಿಕರು ಸ್ವಂತವಾಗಿರೋದು. ಇದು ಸ್ಟೇಟ್ ಗೌರ್ಮೆಂಟ್ ಕೊಡಲ್ಲ, ಸ್ಟೇಟ್ ಗೌರ್ಮೆಂಟ್ ಕೊಡಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿಲ್ಲ. ಇದು ಕಟ್ಟಡ ಕಾರ್ಮಿಕ ಕೆಲಸ ಮಾಡೋದಕ್ಕೆ ಎಲ್ಲೆಲ್ಲಿ ಆ, ಕಟ್ಟಡ ಕಟ್ತಾ ಇದ್ದಾರೋ ಅಲ್ಲಿಂದ ಒಂದು ಪರ್ಸೆಂಟು ಸೆಸ್ ಬರ್ತಾ ಇದೆ. ಅದನ್ನ ಕಲೆಕ್ಟ್ ಮಾಡಿದ್ರೆ, ದೇಶಾನ್ಗಟ್ಲೆ ನೋಡಿದ್ರೆ ತುಂಬ ಹಣ ಇದೆ. ಅದನ್ನ ತಕೊಂಡು ಹೋಗಿ ಅದು ಕಟ್ಟಡ ಕಾರ್ಮಿಕರು, ಕರ್ನಾಟಕದಲ್ಲಿರೋ ಕಟ್ಟಡ ಕಾರ್ಮಿಕಕ್ಕೆ, ತಮಿಳುನಾಡಲ್ಲಿರೋ ಕಟ್ಟಡ ಕಾರ್ಮಿಕಕ್ಕೆ ಏನು ಮಾಡ್ಬೇಕಂದ್ರೆ ಅವ್ರು ತೀರ್ಮಾನ ಮಾಡೋದು, ಅವ್ರು ಕಂಟ್ರೋಲ್ ಇಟ್ಕೊಳ್ಳೋದು, ಕರೆಕ್ಟಾ? ಈಗ ಅದು ಮಾತ್ರ ಇಲ್ಲ, ನಮ್ಮ ಹಣ ತಕೊಂಡು ಎಲ್ಲಾ ಕಾರ್ಮಿಕರು ಕೊಡ್ಬೇಕಂತ ದೊಡ್ಡ ಮನಸ್ಸು ಮಾಡ್ತಾರೆ. ಆ ದೊಡ್ಡ ಮನಸ್ಸು ತಪ್ಪು. That is institutional.
madam, ನೀವು ಏನು ಮೇಡಮ್ ನೀವು ಮೇಡಮ್ ನೀವೇನು ಹೋರಾಟ ಮಾಡ್ತಾ ಇದ್ದೀರೋ, ಇದು ಜಾರಿಗೆ ಬರೋದು ಯೋಜನೆಗಳೆಲ್ಲ ಕೇಂದ್ರ ಸರ್ಕಾರದಿಂದ ಯೋಜನೆಗಳು ಜಾರಿಗೆ ಬರುತ್ತೆ. ಈ ಒಂದು ರಾಜ್ಯ ಸರ್ಕಾರದಿಂದ ಇದು ಉನ್ನತ ಮಟ್ಟದ ಅಧಿಕಾರಿಗಳು, ಈ ಸಂಬಂಧಪಟ್ಟಿದ ಇಲಾಖೆಯ ಅಧಿಕಾರಿಗಳು ಇದರಿಂದ ಒಂದು ಪತ್ರ ಅವ್ರಿಗೆ ಬರೆದ್ರೆ ಇನ್ನೂ ವ್ಯಾಲ್ಯೂಬಲ್ ಇರುತ್ತೆ. ನೀವು ಒಂದು ಮೀಟಿಂಗ್ ಮಾಡಬೇಕಾಗುತ್ತೆ ಮೇಡಮ್.
ನಾವು ಮಾಡ್ತಾ ಇದೀವಿ. ಈ ಮೆಮೊರಂಡಮ್ನೇ ಎಲ್ಲರಿಗೂ ಕೊಡ್ತಾ ಇದೀವಿ. ನಮ್ಮ C M K, deputy chief minister, labour minister, ಎಲ್ಲ ಕಾರ್ಮಿಕ ಎಲ್ಲ ನಾಯಕರುಗಳು ಕೊಡ್ತಾ ಇದೀವಿ, number one. Second, through the governor we are also sending the memorandum to the Prime Minister of India. ಅರ್ಥ ಆಗಿದೆ ಸರ್? ಸೊ ನಾವು ಏನು ಸುಮ್ಮನೆ ಕೂತ್ಕೊಂಡಿಲ್ಲ, ಹೋರಾಟ ಮಾಡ್ತಾ ಇದೀವಿ, ಕೊಡ್ತಾ ಇದೀವಿ. ಅವ್ರಿಗೂ ಅರ್ಥ ಮಾಡ್ಕೊಳ್ಬೇಕು. ಈ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಹಣ ಕೊಟ್ಬಿಟ್ಟು ಏನು ಇಲ್ಲಿ ಮಾಡ್ತಾರೆ? ಏನು ಮಾಡೋದಕ್ಕೆ ಅವ್ರಿಗೆ ಏನು ಹಣನೇ ಇರಲ್ಲ. ಈ ಕಟ್ಟಡ ಕಾರ್ಮಿಕರು ನಾವು ಇದು ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಒಂದು ಕಿಟ್ಟು ಒಂದು ಕೊಡ್ತಾರೆ ಸರ್. ಅದನ್ನಲ್ಲೆಲ್ಲ ಫೋಟೋಗಳು ಹಾಕ್ಕೊಳ್ತಾರೆ, ರೈಟಾ? ಈಗ ಎಲ್ಲಿ ಫೋಟೋ ಹಾಕ್ಕೊಳ್ತಾರೆ? ಈ ಹಣ ಎಲ್ಲ ಅಲ್ಲಿ ಹೋಗ್ಬಿಟ್ರೆ ನಾವೇನು ಹೇಳೋದು? ನಮಗಿರ್ಕ ಕಾನೂನು, ನಮಗೆ ಇರುವ ಹಣ ನಮ್ಗೆ ತಿರ್ಗ ನೀವು ಕೊಡಲೇಬೇಕು, ವಾಪಸ್ ಎಲ್ಲಾನು ವಾಪಸ್ ಮಾಡಿ ಅಂತ ಕೇಳ್ತಾ ಇದೀವಿ. ಹೋರಾಟ ಒಂದಿದೆ. ಇಪ್ಪತ್ತಾರನೇ ತಾರೀಕು ಡಿಸೆಂಬರ್ ಟೌನ್ ಹಾಲ್ನಲ್ಲಿ ಒಂದು ದೊಡ್ಡ ಮೀಟಿಂಗ್ ನಾವು ಮಾಡ್ತಾ ಇದೀವಿ. ಅದರಲ್ಲಿ ಸ್ಟೇಟ್ನಲ್ಲಿಂದ ಎಲ್ಲ ನಾಯಕರುಗಳು ಬರ್ತಾರೆ. ಅಟ್ಲೀಸ್ಟ್ ಒಂದು ಐದು ಸಾವಿರ ಜನ ನಾವು ಟೌನ್ ಹಾಲ್ನಲ್ಲಿ ಸೇರ್ತಾ ಇದೀವಿ. ಟೌನ್ ಹಾಲ್ ತುಂಬಬೇಕಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ.
Okay madam, thank you.